ಹಾಯ್ ಸ್ನೇಹಿತರೆ, ಎಸ್ ತಮಗೆಲ್ಲರಿಗೂ ನಮಸ್ಕಾರಗಳು. ಸ್ವಾಮಿ ವಿವೇಕಾನಂದ ಸ್ಟಡಿ ಸೆಂಟರ್ಗೆ ಆತ್ಮೀಯವಾಗಿ ಸ್ವಾಗತ ಕೋರುತ್ತಾ, ಎಸ್ ತಮಗೆಲ್ಲರಿಗೂ ಮತ್ತೊಮ್ಮೆ welcome ಮಾಡ್ತಾ. ಸೊ ವೆರಿ ಇಂಟ್ರೆಸ್ಟಿಂಗ್ ಇದೆ. ಸೊ ಬಹಳಷ್ಟು ಅಭ್ಯರ್ಥಿಗಳಿಗೆ ಕನ್ಫ್ಯೂಷನ್ ಆಗ್ತಿರ್ತದೆ, ಬಹಳಷ್ಟು ಟೀಚರ್ಸ್ಗಳಿಗೆ, ಮಕ್ಕಳಿಗೆ ಬಹಳಷ್ಟು ವಿಚಿತ್ರವಾಗಿರ್ತಕ್ಕಂಥ ಕೆಲವೊಂದು ಸಮಸ್ಯೆಗಳು ಎದುರಾಗ್ತಾ ಇದಾವೆ ಪಾಠದ ಸಂದರ್ಭದಲ್ಲಿ. ಅದರಲ್ಲಿ ಗಣಿತ ಕಲಿಸ್ಬೇಕಾದ್ರೆ ಮಕ್ಕಳಿಗೆ ಸಂಖ್ಯೆಗಳ ಜ್ಞಾನ ಪಕ್ಕ ಇರಲೇಬೇಕಾಗ್ತದೆ ರೀ, ಹೌದಾ? ಸೊ ಸಂಖ್ಯೆ ಜ್ಞಾನಗಳನ್ನ ಕಲಿಸ್ಬೇಕಾದ್ರೆ ಬಹಳ ಒಂದು ಕಠಿಣ ಕೆಲಸ ಅಂತಾನೆ ಹೇಳ್ಬೋದು. ಬಟ್ ಅದನ್ನ ಎಷ್ಟು ಸುಲಭವಾಗಿ ನಾವು ಮಾಡಬಹುದೇನಾ? ನಾವು ಮಕ್ಕಳಿಗೆ ಎಷ್ಟು ಹೇಳಿದ್ರು ಸಹಿತ ಓದ್ಲಿಕ್ಕೆ ಬರೋದಿಲ್ಲ. ಮೂರಂಕಿ, ನಾಲ್ಕಂಕಿ ಸಂಖ್ಯೆಗಳನ್ನ, ಐದಂಕಿ ಸಂಖ್ಯೆಗಳನ್ನ, ಐದಂಕಿಂತ ಹೆಚ್ಚಿಗೆ ಸಂಖ್ಯೆಗಳನ್ನ ಓದ್ಲಿಕ್ಕೆ ನಮಗ್ ಬರೋದಿಲ್ಲ ರೀ. ನಮಗಂದ್ರೆ ಮಕ್ಕಳಿಗೆ ಬರೋದಿಲ್ಲ ರೀ. ಕಾರಣ ಸ್ಥಾನಗಳ ಪರಿಕಲ್ಪನೆ ಗೊತ್ತಿರೋದಿಲ್ಲ ರೀ, ರೈಟ್? ಸೊ ಹಾಗಾದ್ರೆ ಸಂಖ್ಯೆಗಳನ್ನ ಹೇಗೆ ಓದಬಹುದು ಅನ್ನೋದ್ರ ಬಗ್ಗೆ ಸೊ ಕೆಲವೊಂದು ಟ್ರಿಕ್ಸ್ಗಳನ್ನ ನಾನು ನಿಮ್ ಜೊತೆ ಚರ್ಚೆ ಮಾಡ್ತಾ ಇದ್ದೇನೆ. ಸೊ ಮೇನ್ ಇಂಪಾರ್ಟೆಂಟ್ ಏನಪ್ಪಾ ಅಂದ್ರೆ, ಮೊದಲಿಗೆ ಮಕ್ಕಳಿಗೆ ಏನಾಗಿರ್ಬೇಕಂದ್ರ 0ದಿಂದ 100ರವರೆಗೆ ಸಂಖ್ಯೆಗಳು ಬರಲೇಬೇಕಾಗ್ತೈತಿ, ನೆನ್ಪಿಟ್ಕೋರಿ. ಇದು ನಾವು ಪ್ರಾಕ್ಟೀಸ್ ಮಾಡ್ಲೇಬೇಕು. 0, 1, 2, 3, 4, 5, 6, 7, 8, 9, 100ರವರೆಗೆ ಗುರ್ತ ಮಾಡ್ಲಿಕ್ಕೆ ಬರ್ಲೇಬೇಕಾಗ್ತದೆ ಒಂದೇದು. ಇಷ್ಟು ನಮಗ ಈಗ ಉದಾಹರಣೆ, ಈಗ 5 ಎಷ್ಟು ಕೊಟ್ರಂದ್ರೆ ಇದು ಓದ್ಲಿಕ್ಕೆ ಮಗುಗ್ ಬರ್ಬೇಕಾಗ್ತದೆ, ನೆನ್ಪಿಟ್ಕೋರಿ, ರೈಟ್? ಸೊ ಇದೊಂದು 62 ಕೊಟ್ಟಿದ್ದಾನಲ್ರಿ. ಸೊ ಇದು 62 ಅನ್ನೋಕ್ ಮಗು ಹೇಳಲಿಕ್ಕೆ ಬರ್ಬೇಕಾಗ್ತದ. ಅಂದ್ರೆ ಮಗು ಕಂಪಲ್ಸರಿ ಏನಾಗ್ಬೇಕಂದ್ರ ಎರಡಂಕಿಯ ಸಂಖ್ಯೆಗಳ ಪರಿಚಯ ಇರಬೇಕಾಗ್ತದ. ಎರಡಂಕಿಗಳ ಸಂಖ್ಯೆ ಒಂದು ಪರಿಚಯ ಮಗುವಿಗೆ ಇರಲೇಬೇಕಾಗ್ತೈತಿ, ನೆನ್ಪಿಟ್ಕೋರಿ, right? So that is main point. ಇನ್ನು ಎಲ್ಲಕ್ಕಿಂತ ಮೇನ್ ಇನ್ನೊಂದು ಏನೋ ಪಾಯಿಂಟ್ ಅಪ್ಪ ಅಂದ್ರ ಸ್ಥಾನಗಳ ಪರಿಚಯ ಇರಬೇಕಾಗ್ತೈತಿ, ನೆನ್ಪಿಟ್ಕೋರಿ. ಈ ಮೂರು ಅಂಶಗಳನ್ನ ನೀವೇನಾದ್ರೂ ಮಕ್ಕಳಿಗೆ ಸ್ಟಾರ್ಟಿಂಗ್ ಪರ್ಫೆಕ್ಟ್ ಆಗಿ ಮಾಡಿದ್ದೆ ಆದ್ರೆ ಮಗು ಖಂಡಿತವಾಗಿಯೂ ಯಾವ ಬೇಕಾದ ಸಂಖ್ಯೆನ ಕೊಡ್ರಿ, ನಾನು ಈಗ ಹೇಳ್ತೇನೆ ಯಾವ ರೀತಿ ಟ್ರೈ ಮಾಡ್ಬೇಕು ಅನ್ನೋದು. ನೀವು ಬೇಕಾದ್ರೆ ನಿಮ್ಮ ಶಾಲೆಯಲ್ಲಿ ಟ್ರೈ ಮಾಡಿ, ಖಂಡಿತವಾಗಿಯೂ ಎಲ್ಲಾ ಮಕ್ಕಳು ಇದರಲ್ಲಿ ಭಾಗವಹಿಸ್ತಾರೆ. ಎಲ್ಲಾ ಮಕ್ಕಳು 90%ಕ್ಕಿಂತ ಹೆಚ್ಚಿಗೆ ಜನ ಏನ್ ಮಾಡ್ತಾರೋ, ಎಲ್ಲಾ ನೀವು ಕೊಟ್ಟಂತ ಎಲ್ಲಾ ಸಂಖ್ಯೆಗಳನ್ನ ಓದ್ತಾರೆ. ಹಾಗಾದ್ರೆ ಯಾವ ಟ್ರಿಕ್ಸ್ ಗಳನ್ನ ಯೂಸ್ ಮಾಡಬೇಕು? ಯಾವ್ದು ಚಾರ್ಟ್ ಬೇಕಾಗಿಲ್ಲ ರೇ, ಯಾವ ತಲೆ ಕೆಡ್ಸ್ಕೋಕ್ ಬೇಕಾಗಿಲ್ಲ, ಒಟ್ಟ ವಿಚಾರ ಮಾಡಕ್ ಹೋಗ್ಬೇಡ್ರಿ. ಸೊ ಕ್ಲಿಯರ್ ಆಗಿ ಗಮನಿಸ್ಬಿಡ್ರಿ. ಒಂದು ಐಡಿಯಾ ನಾನು ನಿಮಗೆ ಕೊಡ್ತಾ ಇದ್ದೇನೆ. ಸೊ that is ಏನಪ್ಪಾ ಅಂದ್ರೆ, ನಾನೀಗ ಒಂದೊಂದಾಗಿ ಚರ್ಚೆ ಮಾಡ್ಕೊತ ಹೋಗ್ತೇನೆ. ಫಸ್ಟ್ ಮೂರಂಕಿಗಳನ್ನ ಯಾವ ರೀತಿ ಓದಬೇಕು, ಮೂರಂಕಿ ಸಂಖ್ಯೆಯನ್ನ ಯಾವ ರೀತಿ ಓದಬೇಕು, ಆಮೇಲೆ ನಾಲ್ಕಂಕಿ, ಆಮೇಲೆ ಐದಂಕಿ, ಆಮೇಲೆ ಆರಂಕಿ ಎಲ್ಲವೂ ಸಹಿತ ನಾನು ಏನ್ ಮಾಡ್ತೀನಿ, ಚರ್ಚೆ ಮಾಡ್ತೀನಿ. ಬಟ್ ಸ್ಥಾನ ಬೆಲೆ ಬಗ್ಗೆ ಪರಿಕಲ್ಪನೆ ಇರಬೇಕು. ಮೂರಂಕಿ ಅಂದ್ಕೂಡಲೇ ಮೂರು ಸ್ಥಾನಗಳು. ಎಸ್, ಬಾಕ್ಸ್ ಹಾಕ್ರಿಪ್ಪ, ಬಾಕ್ಸ್ ಹಾಕ್ರಿ, ಬಾಕ್ಸ್ ಹಾಕಿರ? ಓಕೆ, ಎಸ್, ನೆಕ್ಸ್ಟ್ ಏನ್ ಮಾಡ್ಬೇಕಪ್ಪ ಆತರ, ಸೊ ನೋಡಿ ಬಾಕ್ಸ್ ಗಳನ್ನ ಹಾಕ್ಬೇಕು. ನಮಗ್ ಮೂರು ಬಾಕ್ಸ್ ಆಗ್ಬೇಕಿದ್ರೆ ಎಷ್ಟಾಗ್ಬೇಕು? ಮೂರೇಕ ಮೂರಂಕಿ ಸಂಖ್ಯೆ ಅಂದ್ರೆ ಮೂರು ಬಾಕ್ಸ್ ಇದ್ದೇ ಇರ್ತಾ ಇದೆ. ಈಗ ಉದಾಹರಣೆ ಇದೊಂದು ಸಂಖ್ಯೆ ಇದೆ ತಿಳ್ಕೊರಿ, ಇನ್ನೊಂದು ಎಷ್ಟಿದೆ ಸಂಖ್ಯೆ ಇದೆ ನೋಡಿ, ಆ ಸೈಡ್ ಇಂದ ಬರ್ತಾ ಇದಾವೆ. ಸೊ ಇದು ಬಿಡಿ ಸ್ಥಾನ, ಇದು 10ರ ಸ್ಥಾನ, ಇದು 100ರ ಸ್ಥಾನ. ಎಕ್ಸಾಕ್ಟ್ಲಿ ರೈಟ್ ಇದೆ. ಮಕ್ಕಳು ಇದನ್ನೆಲ್ಲ ಬರೀತಾರೆ. ಈಜಿ ಇದೆ ಸರ್, ಇದೇನು ಈಜಿ ಇದಾರೆ? ಈಜಿ ಇಲ್ಲ. That is main top. ನೋಡಿ ಈಜಿ ಇದೆ ಟ್ರಿಕ್ಸ್ ನೋಡಿ, ಎರಡಿದೆ, 10ರ ಸ್ಥಾನ 4. ಈ ರೀತಿ ಬರ್ಲಿಕ್ಕೆ ನಾವು ಕಲಿಸ್ಬೇಕಾಗ್ತದ. ಇನ್ನು ಹೆಂಗ್ ಓದ್ಬೇಕು ಮಗು ನೋಡಿ, ಅದನ್ನ ನೋಡಿ, ಈಗ ಉದಾಹರಣೆ ನಮಗ ಮಗುವಿಗೆ ಒಂದೊಂದು ಅಕ್ಷರಗಳನ್ನ ಓದಾಕ ಹಚ್ಬೇಕು. ನೋಡಿ, ಈಗ ಬರೀ ಇದಷ್ಟೇ ಎಷ್ಟಂದ್ರೆ ಹೇಳ್ರಿ, ಎರಡು ಹತ್ರ ಹೇಳ್ತದೆ. ಇದಷ್ಟೇ ಇದ್ರೆ ಎಷ್ಟು ಹೇಳ್ರಿ, ಎರಡು ಆಗ್ತದೆ. ಇವಾಗ ಮತ್ತೊಂದು ಅಂಕಿ ಸೇರಿಸ್ತೇನೆ, ಎರಡು ಅಂಕಿ ಆಯ್ತು. ಎಷ್ಟು? 42. ನಾನು ಅವಾಗ ಹೇಳಿದೆ 1ರಿಂದ 100ರವರೆಗೆ ಮಗುವಿಗೆ ಓದ್ಲಿಕ್ಕೆ ಬರ್ಬೇಕು, 42. ಆಮೇಲೆ ಇದು ಬರಿತಾ ಇದ್ದೇನೆ, ಇದು ಓದಕ್ ಬರ್ಲಂಗಿಲ್ಲ ತಿಳ್ಕೊರಿ. ಹಾಗಾದ್ರೆ ಗಮನಿಸ್ಬೇಕು, ಇದು ಯಾವ ಸ್ಥಾನದಾಗಿದೆ ರೀ? ಎಸ್, ಎಷ್ಟು ಸ್ಥಾನದಾಗಿದೆ? 100ರ ಸ್ಥಾನ. ನೋಡಿ, 600, 600 ಎಷ್ಟು? 42, 642, 642. ಈಸಿ ಇದಲ್ರಿ? ಎಸ್, ಎಕ್ಸಾಕ್ಟ್ಲಿ ಈಸಿ ಇದೆ. ನಾವು ಗಮನಿಸ್ಬೇಕು, ಎರಡಂಕಿ ಸಂಖ್ಯೆನ ಓದಾಕ್ ಬರಬೇಕು. ಇದ್ರ ಮ್ಯಾಗ ನಾನು ಉದಾಹರಣೆಗಳನ್ನ ಕೊಡ್ತೇನೆ ನೋಡ್ರಿ, ಎಷ್ಟು ಈಸಿ ಆಗಿರ್ತಕ್ಕಂಥ ಉದಾಹರಣೆ ನೋಡಿ. ಸಾಕಷ್ಟು ಉದಾಹರಣೆಗಳನ್ನ ನಾನು ಇಲ್ಲಿ ಬರಿತಾ ಇದ್ದೇನೆ. ನೀವು ಮಕ್ಕಳಿಗೆ ಏನ್ ಮಾಡ್ರಿ, ಇವುಗಳನ್ನ ಪ್ರಾಕ್ಟೀಸ್ ಮಾಡ್ಲೇಬೇಕಾಗ್ತಾ ಇದೆ, ನೆನ್ಪಿಟ್ಕೋರಿ. ಹಾಗಾಗಿ ಯಾರಾದ್ರೂ ಬಂದ್ರಂದ್ರೆ ಇವನ್ನ ಕೇಳ್ತಾರಲ್ರಿ, ಸೊ ಹಾಗಾಗಿ ಇದು ನಮಗ್ ಕ್ಲಿಯರ್ ಆಗಿ ಗೊತ್ತಿರ್ಬೇಕು. ನೋಡಿ, ಮಗುಗೆ ಹೇಳ್ಬೇಕು, ಬಿಡಿ 10, ಎರಡು ಬಿಡಿ 10, ಇದು ಯಾವ ಸ್ಥಾನದಾಗಿದೆ ರೀ? ಎಸ್, ಇದು 100 ಸ್ಥಾನದಾಗಿದೆ. ಇಲ್ಲಿ ಬರ್ಯಾಕ ಹಚ್ಚ್ರಿ ಮಗುಗೆ. ಹಂಗಾರ 300, ನೋಡಿ 384. ನಾನು ಅವಾಗ ಹೇಳಿದೆ ಎರಡು ಅಂಕಿ ಓದಾಕ್ ಬರ್ಲೇಬೇಕಿಲ್ಲಿ. 384 ಮುಗಿದ ಹೋಯ್ತ್ರಿ. ನೋಡಿ ಎಷ್ಟು ಇಂಟ್ರೆಸ್ಟಿಂಗ್ ಇದೆ ನೋಡಿ. ಎರಡು ಅಂಕಿದ ಒಂದು ಗುಂಪು ಮಾಡ್ಬೇಕು, ಇದೊಂದು ಗುಂಪ. ಸೊ that is 100. ಯಾವ ಸ್ಥಾನದಾಗೈತಿ? 100ರ ಸ್ಥಾನದಾಗೈತಿ. ಎಷ್ಟು? 500. ನೋಡಿ, 564. ಎಷ್ಟು? 64. ನೋಡ್ರಿ, ಬಿಡಿ 10 ಇದೊಂದು ಗುಂಪ. ಸೊ ಇದೊಂದು 100ರ ಸ್ಥಾನದ ಒಂದು ಗುಂಪ, ರೈಟ್? ಸೊ ನೋಡಿ, 248. ಮಜಾ ಇದಲ್ರಿ, ಭಾಳ ಮಜಾ ಅದ ರೀ. ಕಲ್ಸಾಕ್ ಬರ್ಬೇಕು ಅಷ್ಟೇ ನಮಗೆ. ಈಗ ಉದಾಹರಣೆ ನೀವು ಅನ್ಬೋದು, ಸರ್ 0 ಐತಂದ್ರೆ ಹೆಂಗ್ ಮಾಡೋದ್ರಿ? ವೆರಿ ಗುಡ್, ನಮಗೆಲ್ಲ ಗೊತ್ತಿರ್ತದ್ರಿ. ನಿಮ್ಮ ಪ್ರಶ್ನೆಗಳು ನಮಗೆ ಏನೇನು ಇದಾವ ಅನ್ನೋದು ನಮಗೆ ಕ್ಲಾರಿಟಿ ಇರ್ತಾ ಇದೆ. ಸೊ don't worry ಸ್ನೇಹಿತರೆ, 406. ಓಕೆ, ಸೊ ಈ ರೀತಿ ಇದಾವೆ ಅಂತ ತಿಳ್ಕೊರಿ, ಕನ್ಫ್ಯೂಷನ್ ಬೇಡ. ನಾನು ಅವಾಗ ಹೇಳಿದೇನೆ, ಫಸ್ಟ್ ಎರಡು ಗುರ್ತಾ ಮಾಡ್ರಿ, ಬಿಡಿ 10 100. ಆಮೇಲೆ ಇದು ಯಾವ ಸ್ಥಾನ ರೀ? 100ರ ಸ್ಥಾನ. 608. ಎರಡು ಅಂಕಿ ಅಂತಂದ್ರೆ ಇದಕ್ಕೆ 8 ತಂದು ಊತ ಇದಾವೆ ನೋಡಿ, 608, 8, ರೈಟ್? ಎಸ್, ನೆಕ್ಸ್ಟ್ ಇದು ಒಂದ್ ಸಂಖ್ಯೆ 40 ಇದೆ, ಹೌದಾ? ಸೊ ನೋಡಿ, ಬಿಡಿ 10 140, ಇದಕ್ಕೆ ನಾವು 100ರ ಸ್ಥಾನ ಅಂತ ಕರಿತಾವು. 740. ಮಜಾ ಅದಲ್ರಿ, ಭಾಳ ಮಜಾ ಅದ ರೀ. ಸೊ that is ಏನಪ್ಪಾ ಅಂದ್ರೆ ಇದೊಂದು ಅಂಕಿ, ಇದು 100, ರೈಟ್? 850. ಎಷ್ಟು? 850. ನೋಡಿ, ಇದೊಂದು ಗುಂಪ, ಇದು 100ರ ಸ್ಥಾನದಲ್ಲಿ ಇದೆ. 406, 406. ಮಜಾ ಐತಲ್ರಿ? ಎಸ್, that is ಮಜಾ ಇದೆ. ಬನ್ನಿ ಹಾಗಾದ್ರೆ ನಾಲ್ಕಂಕಿ ಸಂಖ್ಯೆಗಳಿಗೆ ಹೋಗೋಣ. ನಾಲ್ಕು ಅಂಕಿಯ ಸಂಖ್ಯೆಗಳನ್ನ ಯಾವ ರೀತಿ ಓದಬೇಕು, ಯಾವ ರೀತಿ ಬರಿಬೇಕು, ಸೊ ವೆರಿ ಇಂಟ್ರೆಸ್ಟಿಂಗ್ ಇದೆ, ನಮಗ್ ಗೊತ್ತಿರ್ಬೇಕಾಗುತ್ತೆ, ನೆನ್ಪಿಟ್ಕೋರಿ. ಈಗ ಉದಾಹರಣೆ ನಾನು ಒಂದ್ ಬರಿತೀನಿ, 5 6 2 4, 4 ಅಂಕಿ ಸಂಖ್ಯೆ. ಫಸ್ಟ್ ಆ ಸ್ಥಾನ ಬೆಲೆಗಳ ಪರಿಚಯ ನಮಗೆ ಇರ್ಲೇಬೇಕಾಗ್ತದೆ. ಸೊ ನೆನ್ಪಿಟ್ಕೋರಿ, ಸ್ಥಾನ ಬೆಲೆಗಳ ಪರಿಚಯ ನಾನು ಮಾಡೋಣ. ನೋಡಿ, ತಲೆ ಕೆಡ್ಸ್ಕೊಳಕ್ ಹೋಗಬೇಡಿ. 4 ಬಾಕ್ಸ್ ಆಗ್ಬೇಕು ನಮಗೆ. ಎಷ್ಟು ಬಾಕ್ಸ್ ಆಗ್ಬೇಕು? 4 ಅಂಕಿ ಅಂದ್ರೆ 4 ಬಾಕ್ಸ್ ಆಗ್ಬೇಕ್ರಿ, ರೈಟ್? ಎಸ್, ವೆರಿ ಗುಡ್. ಬನ್ನಿ ಪಟ ಪಟ ಬರೀಣ. ಇದು ಬಿಡಿ ಇದು 10, ಇದು 100. ಹೊಸ ಸಂಖ್ಯೆ ಪರಿಚಯ ಆಗ್ತೈತಿ. ಸ್ಥಾನ that is 1000. ಯಾವ್ದು ಹೇಳ್ರಿ? ಇದು 1000 ಸ್ಥಾನದ ಪರಿಚಯ ಮಾಡ್ತಾ ಇದ್ದಾರೆ 4ನೇ ತರಗತಿಯಲ್ಲಿ. ನೋಡಿ, ಸೀರಿಯಲ್ ಆಗಿ ಬರಿಬೇಕು. ಬಿಡಿ ಸ್ಥಾನ ಆ ಕಡೆಯಿಂದ ಬರ್ಬೇಕಾಗ್ತದೆ. 2 ಬರಿತಾ ಇದಾವೆ, 6 ಬರಿತಾ ಇದಾವೆ, 5 ಬರಿತಾ ಇದಾವೆ. ಹೆಂಗ್ ಓದ್ಬೇಕ್ರಿ? ಈಗಾಗಲೇ ಅವ್ರಿಗೆ ಏನಾಗ್ಯದ, ಮೂರಂಕಿ ಸಂಖ್ಯೆಗಳನ್ನ ಓದಾಕ ಕಲ್ತಿದ್ದಾರೆ. ನೋಡ್ರಿ, ಮೂರಂಕಿ ನಾನು ಹಿಂಗ್ ನೋಡ್ರಿ, ಫಸ್ಟ್ ಏನ್ ಮಾಡೋಣ, ಇದೆಷ್ಟು? 4, 4 ಓದ್ತಾರೆ. ನೆಕ್ಸ್ಟ್ ಇದು 2 ಕೂಡಿ ಓದಪ್ಪ, 24. ಎರಡಂಕಿ ಸಂಖ್ಯೆ ಓದಾಕ ಬಂತು, ಎಕ್ಸಾಕ್ಟ್ಲಿ ರೈಟ್. ಈಗಾಗಲೇ ಮೂರಂಕಿ ಕಲ್ತಿದ್ದೀರಿ. ಇದು ಯಾವ ಸ್ಥಾನದಾಗಿದೆ? 100ರ ಸ್ಥಾನದಾಗ. ಹಂಗಾರ 624. ಎಷ್ಟು ಹೇಳ್ರಿ? 624. ಹಾ, ನೆಕ್ಸ್ಟ್ 5 ಬಂತು. ಸೊ ಇಲ್ಲಿ ಬಿಡಿ 10 100 ಮೂರಗಣ ಒಂದು ಕಾಮ ಕೊಡೋದು ಕಲಿಸ್ಬೇಕು ನಾವು, ಅಲ್ಪ ವಿರಾಮ. ಹಂಗಾರ ಈ 5 ಯಾವ ಸ್ಥಾನದಾಗಿದೆ ರೀ? ಎಸ್, that is ಇದು ಸಾವಿರ ಸ್ಥಾನದಾಗಿದೆ. ನೋಡಿ ಎಷ್ಟು ಇಂಟ್ರೆಸ್ಟಿಂಗ್ ಇದೆ. 5624, 5624. ಮಜಾ ಇದೆ ಅಲ್ರಿ? ಎಸ್, ಬನ್ನಿ ಹಾಗಾದ್ರೆ ಸಾಕಷ್ಟು ಉದಾಹರಣೆಗಳನ್ನ ತಗೋಣ ನಾವು ಸಹಿತ. ಈಗ ಉದಾಹರಣೆ 3 2 4 2 ಇದೆ. ನೆಕ್ಸ್ಟ್ 5 6 0 2 ಇದೆ. ನೆಕ್ಸ್ಟ್ 7 0 0 7 ಇದೆ. ಯಾವ ಬೇಕಾವ್ ತಗೋರಿ ನೀವು. ನಾಲ್ಕಂಕಿ ಸಂಖ್ಯೆ 8 0 0 8 ತಗೋರಿ, ಅಥವಾ 9 9 0 0 ತಗೋರಿ. ನೆಕ್ಸ್ಟ್ ಮಜಾ ಇರ್ತದ್ರಿ, ಯಾವ ಬೇಕಾವ್ ತಗೋರಿ, ನಿಮಗ್ ಮನ್ಸಿಗೆ ಬಂದದು ನೀವು ಲೆಕ್ಕ ತಗೋಕ್ ನಾವ್ಯಾರ್ರಿ? Exactly right. ನೋಡಿ, ಫಸ್ಟ್ ಏನ್ ಮಾಡ್ಬೇಕು ಮಗು, ಇಂಥ ಲೆಕ್ಕಗಳಿದ್ದಾಗ ಉದಾಹರಣೆ ಓದ್ಬೇಕಾಗ್ಯದ ಮಗು ಈಗ, ಹೌದಾ? ಸೊ 3 ಸ್ಥಾನಗಳಲ್ಲಿ ಫಸ್ಟ್ ಬಿಡಿ 10 100 ಒಂದು ಕಾಮ ಕೊಡೋದು ಕಲಿಸ್ಬೇಕು. ಬಿಡಿ 10 100 ಒಂದು ಕಾಮ. ಆಮೇಲೆ ಎರಡಂಕಿದ ಒಂದು ಸ್ಥಾನ, ಇದಕ್ಕ 100 ತಂದು ಬರ್ಲಿಕ್ಕೆ ಹೇಳ್ಬೇಕು. ಇದಕ್ಕ ಯಾವ ಸ್ಥಾನ ಐತಿ ನೋಡಿ, ಇದು ಬಿಡಿ, ಇದು 10, ಇದು 100, 100 ಇದು ಯಾವ ಸ್ಥಾನ ರೀ? ಸಾವಿರ ಸ್ಥಾನ. ನೋಡ್ರಿ, 3242. ಎರಡಂಕಿ ಓದಾಕ್ ಬರ್ಲೇಬೇಕು ಮಗುವಿಗೆ. ಮಜಾ ಇದೆ ಅಲ್ರಿ? ಎಕ್ಸಾಕ್ಟ್ಲಿ ಮಜಾ ಇದೆ ನೋಡ್ರಿ. ಬಹಳ ವಿದ್ಯಾರ್ಥಿಗಳಿಗೆ ಬರೋದಿಲ್ಲ ರೀ, ಬಟ್ ಇದನ್ನ ನೀವು ಕ್ಲಾರಿಟಿ ಕೊಟ್ರಿ ಅಂದ್ರೆ ಕಂಪಲ್ಸರಿ, ಯಾಕ ಸ್ಥಾನಗಳ ಪರಿಚಯ ಆಗ್ತೈತ್ರಿ. ನೋಡ್ರಿ ಇಲ್ಲಿ ಇವು ಏನದು ಒಂದು ಗ್ರೂಪ್ ಆಯ್ತು. ಸೊ ಇಲ್ಲಿ ಬಿಡಿ 10 100 ಕಾಮ ಕೊಟ್ಟಿರ್ತಂದ್ರೆ ರೂಲ್ಸ್ ಇದೆ. ಇದು 6 ಜಾಗದಾಗ ಏನ್ ಬರಿಬೇಕು? ಸಣ್ಣ ಅಕ್ಷರದಾಗ 100 ಬರಿವೆ ಅಂತ ಹೇಳ್ಬೇಕು. 5 ಜಾಗದಾಗ 5 ಯಾವ ಸ್ಥಾನದಾಗ ಐತ್ರಿ? ಬಿಡಿ 10 100 ಸಾವಿರ. ನೋಡ್ರಿ ಎಷ್ಟು ಸಾವಿರದಾವೆ? 5602. ಎರಡಂಕಿ ಓದಾಕ್ ಬರ್ತದ, ಈಗಾಗಲೇ ಕಲ್ಸಿ ನಾನು. ನೋಡಿ ಇಲ್ಲಿ ಬಿಡಿ 10 100 100 ಒಂದು ಕಾಮ ಕೊಡ್ಬೇಕು. ಸೊ ಇದು 100ರ ಸ್ಥಾನದಾಗ ಐತಿ, ಇದು ಸಾವಿರ ಸ್ಥಾನದಾಗಿದೆ. ನೋಡಿ, 100ರ ಸ್ಥಾನದಾಗ 0 100 ಅಂತ ಅನ್ನಂಗಿಲ್ಲ ನಾವು, 0 ಅನ್ನಂಗಿಲ್ಲ. ಇವು ಎರಡಂಕಿ ಹೆಂಗ್ ಓದೋ ಅನ್ನೋದು ನಿಮ್ಗೆ ಆಲ್ರೆಡಿ ಗೊತ್ತೈತಿ. ಇದು 7 ಅಂತ ಕರಿತಾ ಇದಾವೆ. ಇಲ್ಲಿ 0 ಐತೆ ಅನ್ಕೊಳ್ಳಿ, ಬಿಟ್ಟು ಬಿಡ್ಬೇಕಂತ ಹೇಳ್ಬೇಕು ಮಗುವಿಗೆ, ಓದಂಗಿಲ್ಲ ಅದನ್ನ. 0 ಐತಂದ್ರೆ there is no value, right? ಸ್ಥಾನ ಬೆಲೆ ಏನಾಗೈತಿ? 0 ಆಗಿಬಿಟ್ಟೈತಿ. ಹಂಗಾರೆ ಸಾವಿರ ಏಳಿದೆ, 7000. ನೋಡ್ರಿ, 7000 ಎರಡಂಕಿ ಅಷ್ಟೇ ಓದ್ರಿ, 7, 7007. ನೋಡಿ ಯಾವ ರೀತಿ ಕಲಿಸ್ಬೋದು, ಯಾವ ರೇಂಜ್ದಾಗ ಬೇಕಾದಾಗ ಕಲಿಸ್ಬೋದು.
ನೋಡಿ, ಸೇಮ್ ಇಲ್ಲಿ ಸಹಿತ ಹಂಗೆ ಇದೆ. ಇದೊಂದು ಗುಂಪು ಐತಾ, ಬಿಡಿ 10 100 ಗಣ ಕಾಮ ಕೊಡ್ರಿ. ಇದು ಯಾವ ಸಾವಿರ? ಸಾವಿರ ಸ್ಥಾನದಾಗ ಐತಿ, ಇದ ನೂರರ ಸ್ಥಾನದಾಗ ಐತಿ, ರೈಟ್. ಹಂಗಾರ 8000 0 ಐತಿ, ಬಿಟ್ಟು ಬಿಡ್ರಿ. 8000 ಇವೆರಡು ಅಂಕಿ ಹೆಂಗ್ ಓದ್ಬೇಕ್ರಿ? That is 8, 8008. ಇದಕ್ಕೆ ಬೇಕಾದ್ರೆ ಒಂದು ಗ್ರೂಪ್ ಹಾಕ್ರಿ, ಇದೊಂದು ಗುಂಪು ಐತು, ಬಿಡಿ 10 100 ಕಾಮ, ರೈಟ್. ಸೊ ಹಾಗಾದ್ರೆ ಇದು 100 ಸ್ಥಾನದಾಗ ಐತಿ, ಇದು ಸಾವಿರ ಸ್ಥಾನದಾಗ ಐತಿ. ನೋಡಿ, 9000, 9900, 9900 ಮುಗೀತು. ಮುಂದ್ ಸೊನ್ನೆದವು ಬಿಟ್ಟು ಬಿಡ್ತಾವೆ. 9900. ಮಜಾ ಅದಲ್ರಿ, ಭಾಳ ಇಂಟ್ರೆಸ್ಟಿಂಗ್ ಆಗಿದೆ ಸ್ನೇಹಿತರೆ. ತಾವು ಇದನ್ನ ಗಮನಿಸಬೇಕಾಗ್ತೈತಿ. ಇಲ್ಲಿ ಎರಡದೊಂದು ಏನ್ ಮಾಡ್ರಿ, ಗ್ರೂಪ್ ಮಾಡ್ರಿ. ಆಮೇಲೆ ಬಿಡಿ 10 100 ಗಣ ಕಾಮ ಕೊಡ್ರಿ. ಓದಾಕ ಪ್ರಾಕ್ಟೀಸ್ ಆಗೋಸ್ತಾಗಲೂ ಅಷ್ಟ ಮಾಡಕ್ ಹಚ್ಚೋದು. ಇದು ಸಾವಿರ ಸ್ಥಾನದಾಗ ಪ್ರಾಕ್ಟೀಸ್ ಆಗೋತಕ ಈ ಒಂದು ಆಕ್ಟಿವಿಟೀಸ್ಗಳನ್ನ ಮಕ್ಕಳಿಗೆ ಡೈರೆಕ್ಟ್ ಆಗಿ ಅವರ ಮೈಂಡ್ ಥ್ರೂನ ಮಾಡಕ್ ಹಚ್ಚಿರ that is a better ಅಂತ ಹೇಳ್ತಾ ಇದಾವೆ. ನೋಡಿ, ಸಾವಿರ ಸ್ಥಾನದಾಗ ಎಟ್ಟೈತಿ? 3, 3000. ನೋಡಿ, 3000 100 ಎಷ್ಟಿದಾವೆ? 700, 700. ಇದಷ್ಟೇ ಹೆಂಗ್ ಓದೋದು? 5, 3705. ಖುಷಿ ಇದೆ ಅಲ್ರಿ? ಕಲಸ್ರಿ ಇವತ್ತ, ನಾಳೆನೆ ಕಲಸ್ರಿ, ಎಕ್ಸ್ಟ್ರಾ ಪೀರಿಯಡ್ ತೊಗೊಂಡು ಕಲಸ್ರಿ. ಎಕ್ಸಾಕ್ಟ್ಲಿ ಮಗು ಏನಾಗ್ತದೆ ಅಂದ್ರೆ ಪರ್ಫೆಕ್ಟ್ ಆಗಿ ಕಲಿತಾ ಇದೆ ಸ್ನೇಹಿತರೆ, ನೆನ್ಪಿಟ್ಕೋರಿ. ಅರ್ಥ ಆಗಿದೆ ಅಂತ ಅನ್ಕೊಂಡಿದ್ದೇನೆ. ನೆಕ್ಸ್ಟ್ ನಾಲ್ಕು ಅಂಕಿ ಆದ ಕೂಡಲೇ ನೆಕ್ಸ್ಟ್ ಯಾವ್ದು ಬರ್ತದೆ? ಸಂಖ್ಯೆಗಳನ್ನ ಯಾವ ರೀತಿ ಓದಬೇಕು ಅನ್ನೋದನ್ನ ನಾವು ನೋಡೋಣ. ನಾಲ್ಕಂಕಿ ಸಂಖ್ಯೆಗಳು, ಐದಂಕಿ ಸಂಖ್ಯೆಗಳನ್ನ ಓದೋದನ್ನ ನಾವೇನ್ ಮಾಡ್ಬೇಕು, ಸೊ ಕಲಿಬೇಕಾಗ್ತೈತಿ. ಉದಾಹರಣೆ ನಾನು ನೋಡಿ ಈಗಾಗಲೇ ನೋಡಿ ಇದು ಎಷ್ಟು ಹೇಳ್ರಿ, ಐದಂಕಿ ಸಂಖ್ಯೆ ಇದೆ. ಐದಂಕಿ ಸಂಖ್ಯೆ ಅಂದ ಕೂಡಲೇ ಒಂದ್ ಸ್ವಲ್ಪ ಇದನ್ನ ಗಮನಿಸ್ಬೇಕು ತಾವು. ನೋಡಿ ಇಲ್ಲಿ ನಾವು ಇದನ್ನ ಕಲ್ಸಂಗಿಲ್ಲ, ಯಾವ್ದು ಕಲ್ಸಂಗಿಲ್ಲ ನೋಡ್ರಿ, ನಾನು ಹೇಳ್ತೇನೆ ನೋಡಿ, ಇದನ್ನ ನಾವು ಕಲ್ಸಿಲ್ಲ ಮಗುವಿಗೆ. ಇದು ನಮ್ ಕಲ್ಸಿಲ್ಲ ನನ್ನ ಮಗು ಇದು ಐದಂಕಿ ಆರಂಕಿ ಏಳಂಕಿ ಸಂಖ್ಯೆಗಳನ್ನ ಓದಂಗಿಲ್ಲ, ನೆನ್ಪಿಟ್ಕೋರಿ, ರೈಟ್. ಸೊ ಐದು ಅಂಕಿ ಅಂದ್ರೆ ಇಲ್ಲಿ ಕಂಪಲ್ಸರಿ 5 ಬಾಕ್ಸ್ ಇರ್ಬೇಕು ನಮ್ಗೆ. ಎಷ್ಟು ಬಾಕ್ಸ್ ಇರಬೇಕು? 5 ಬಾಕ್ಸ್ಗಳು ಆಗ್ಬೇಕು, ನೆನ್ಪಿಟ್ಕೋರಿ, ರೈಟ್. ಓಕೆ, 5 ಬಾಕ್ಸ್ಗಳಾಗಿದ್ದಾವೆ. ಒಂದನೇ ಸ್ಥಾನ ಬಿಡಿ, 10, 100, ಇದು 1000, ಇದು 10,000. ಇದೇನ್ ಹೇಳ್ರಿ? 10,000, ರೈಟ್. ಇಷ್ಟೆಲ್ಲಾ ತಲೆ ಕೆಡ್ಸ್ಕೊಳಂಗಿಲ್ಲ, ನೆನ್ಪಿಟ್ಕೋರಿ. ಇದು ಸಾವಿರದೇ, 10,000 ಇದೆ. ಹಾಗಾದ್ರೆ ಬೆಲೆಗಳನ್ನ ತುಂಬ್ಕೊ ತಗೊಂಡು ಬನ್ನಿ. ಒಂದನೇದ 4 ಇದೆ, ತುಂಬಿದೇವೆ. ಒಂದನೇದ 4 ಇದೆ, ಎರಡನೇದ 3 ಇದೆ, 10ರ ಸ್ಥಾನದಾಗ 3 ಇದೆ, 100ರ ಸ್ಥಾನದಾಗ 0 ಇದೆ, 1000 ಸ್ಥಾನದಾಗ 4 ಇದೆ, 10,000 ಸ್ಥಾನದಾಗ 6 ಇದೆ, ರೈಟ್. ಓಕೆ, ಹಾಗಾದ್ರೆ ಈಗಾಗಲೇ ನಾನು ಬೆಲೆಗಳನ್ನ ತುಂಬಿದೆ. ಓದಾಕ್ ಮಗುವಿಗೆ ಬರ್ಬೇಕಲ್ರಿ, ಕನ್ಫ್ಯೂಷನ್ ಆಗ್ತಿರ್ತದ ಮಕ್ಕಳಿಗೆ. ನೋಡ್ರಿ, ಇದು ನೋಡ್ರಿ, ಇದು 100ರ ಗುಂಪು, ಇದೊಂದು ಕಲಿಸ್ಬೇಕು. ಇವೆರಡು ಕೂಡಿ ಯಾವ್ದ್ರ ಗುಂಪಿದು? ಇದು ಸಾವಿರ ಗುಂಪಿದು. ಇದು ಯಾವ ಗುಂಪು ಹೇಳ್ರೆ? ಸಾವಿರ ಗುಂಪಿದು.
ಇದು ಯಾವ ಗುಂಪು? ಸಾವಿರ ಗುಂಪು. ನೋಡ್ರಿ, ಮಗುವಿಗೆ ಇದಷ್ಟ ಬರಿ ಅಂದ್ರೆ ಓದ್ತಾ ನಾವು ಎಷ್ಟು? 4 ಹತ್ತ ಓದ್ತಾ ಇದ್ದಾನೆ. ಸ್ಟಾರ್ಟಿಂಗ್ ನಿಂದ ಹೋಗೋಣ. ಆಮೇಲೆ 2 ಅಂಕಿ ತಗೋರಿ, ಇದು ಎಷ್ಟಪ್ಪ ಅಂತ ಕೇಳ್ದು ಅಂದ್ರೆ 34 ಅಂತ ಹೇಳ್ತಾ ಇದ್ದಾನೆ. ಸೊ ಇಲ್ಲಿಗೆ ಒಂದು ಗುಂಪು ಐತ್ ನಮ್ಮದ, ಯಾಕ 10 ಬಿಡಿದ ಒಂದು ಗುಂಪು ಮಾಡ್ಕೋಬೇಕಂತ ಓದಾಕ ನಾನು ಆಲ್ರೆಡಿ ಹೇಳಿದೆ. ಆಮೇಲೆ ನೂರುಗಳು ಎಷ್ಟದಾವೆ? ಜೀರೋದ ಒಂದ್ ಕಡೆ ಅವ್ನು ಓದಂಗಿಲ್ಲ. ಇದು ಎಷ್ಟು ಓದಂದ್ರ 34 ಅಷ್ಟೇ ಓದ್ತಾ ಇದ್ದಾನೆ. ಬಿಡಿ 10 ನೂರಾಗನ ಕಾಮ ಕೊಡ್ಲೇಬೇಕು. ಆಮೇಲೆ ಸಾವಿರ ಗುಂಪೆಲ್ಲ ಬರಿಬೇಕಿಲ್ಲಿ ನೋಡಿ, ಸಾವಿರ ಗುಂಪದಾಗ ಎಷ್ಟು ಅಂಕಿ ಇರಬೇಕು? ಕಂಪಲ್ಸರಿ 2. ಇವೆರಡು ಸಾವಿರ ಗುಂಪದಾಗ ಅಂದ್ಕೂಡಲೇ ಅವತ್ತನ್ನ 2 ಕೂಡೇ ಬರಿಬೇಕು. ನೋಡಿ, ಇದು ಯಾವ ಗುಂಪು? ಸಾವಿರ ಗುಂಪು. ಇದು ಯಾವ ಗುಂಪು? ಸಾವಿರ ಗುಂಪು. ಇದು ಯಾವ ಗುಂಪು? ನೂರರ ಗುಂಪು. ನೋಡಿ, ಹಂಗಾರ 0 100 ಅನ್ನಂಗಿಲ್ಲ, ಬಿಟ್ಬಿಡ್ರಿ. 64,000 ಗುಂಪು ನೋಡ್ರಿ, 64,034, 64,034. ಈ ರೀತಿ ಮಕ್ಕಳಿಗೆ ಎಕ್ಸಾಕ್ಟ್ಲಿ ಒಂದ್ 2 ಉದಾಹರಣೆ ಅಥವಾ 3 ಉದಾಹರಣೆ ಹೇಳಿ ನೋಡ್ರಿ, ಮುಂದಿನ ಎಲ್ಲ ಅವರೇ ಬಿಡಿಸ್ತಾರೆ, ಬೋರ್ಡ್ ಮ್ಯಾಗ ಬಂದ್ ಬಿಡಿಸ್ತಾರೆ. ವಿಚಿತ್ರ ನೆನ್ಪಿಟ್ಕೋರಿ. ಬನ್ನಿ ನೋಡೋಣ, ಮತ್ತೊಂದು ಉದಾಹರಣೆಯನ್ನು ನೋಡೋಣ. ಉದಾಹರಣೆ 5 3 0 8 ತಿಳ್ಕೊರಿ. ನೋಡಿ, ನಾನು ಹೆಂಗ್ ಮಕ್ಕಳಿಗೆ ಹೇಳ್ಬೇಕನ್ನೋದು ತೋರಿಸ್ಕೊಡ್ತೀನಿ. ನೋಡಿ, ಫಸ್ಟ್ ಬರಿತೇನೆ ನಾನು 5 6 3 0 8. ನಮ್ಮದು ಓದು ಪ್ರಕಾರ ಏನಾಗಿರ್ಬೇಕು? ಇದು ಒಂದು ಗುಂಪಿದೆ, ಇದ ನೂರರ ಗುಂಪ, ಅದಾಗನ ಕಾಮ ಕೊಡ್ಬೇಕು. ಇದು ಯಾವ ಗುಂಪು ರೀ? ಸಾವಿರ ಗುಂಪ. ನೋಡಿ, ಎರಡಕ್ಕೂ ಸಾವಿರ, ಇದು ಸಾವಿರ ಗುಂಪ, ರೈಟ್. ಇದು ನೂರರ ಗುಂಪ, ಇದು ನಿಮ್ಗೆ ಗೊತ್ತಿರ್ಬೇಕು. ಹಂಗಾರ 2 ಅಂಕಿದವ್ರಲ್ಲ, 2 ಓದ್ಬೇಕು. ಎಷ್ಟು? 2 56 ಸಾವಿರದ 56 ಸಾವಿರದ 300 300 ಎಷ್ಟಾಗ್ತಾ ಇದೆ? 8 ಆಗ್ತಾ ಇದೆ. ನೋಡಿ, ಎಷ್ಟು ಈಸಿಯಾಗಿ ಓದ್ಬೋದು. ಕ್ಲಿಯರ್? ಬಹಳ ಮಜಾ ಇರ್ತದ ರೀ ಕೂಡ್ಸ್ಲಾಕ ಮಕ್ಕಳಿಗೆ. ಒಂದ್ ಸ್ವಲ್ಪ ಟ್ರಿಕ್ಸ್ ಗಳನ್ನ ಯೂಸ್ ಮಾಡಿದ್ವು ಅಂದ್ರ ಮಗು ಚೆನ್ನಾಗಿ ಏನ್ ಮಾಡ್ತಾನಪ್ಪ ಅಂದ್ರೆ ಕಲಿತಾ ಇದ್ದಾನೆ. ನೋಡಿ, 74 5 6 0 ಇದೆ, ರೈಟ್. ಸೊ ಇಲ್ಲೇನ್ ಮಾಡ್ಬೇಕನ್ನೋದು ಹೇಳ್ರಿ, ಬಿಡಿ 10 ನೂರಾಗನ ಒಂದು ಕಾಮ ಇದಂತೂ ಕೊಟ್ಟು ಬಿಟ್ರಪ್ಪ ಎಲ್ಲ, ರೈಟ್. ಬಿಡಿ 10 ಒಂದು ಗುಂಪ, ಇದು ಯಾವ್ದ್ರ ಗುಂಪ? ನೂರರ ಗುಂಪ. ಸೊ ಇದು ಯಾವ ಗುಂಪ್ರಿ? ಸಾವಿರ ಗುಂಪ. ಇದು ಸಾವಿರ ಗುಂಪ. ನೋಡಿ, ಮಗುಗೆ ಅಲ್ಲಿ ಶಾರ್ಟ್ ಆಗಿ ಬರ್ಲಿಕ್ಕೆ ಹೇಳ್ರಿ. 74,500. ನಾವ್ ಎಲ್ಲೆಲ್ಲಿ ಮಾರ್ಕ್ ಮಾಡದ ನೋಡ್ರಿ, ಅದು ಬಹಳ ಇಂಪಾರ್ಟೆಂಟ್. ಅವೆಲ್ಲ ಕೂಡಿ ಓದ್ಬೇಕಂತ ಹೇಳ್ಬೇಕು, ಅವೆಲ್ಲ ಕೂಡಿ ಓದ್ಲಿಕ್ಕೆ ಹೇಳ್ಬೇಕು ಮಗುವಿಗೆ. 74,560. ಮಜಾ ಅದ ಅಲ್ರಿ? ಎಸ್, ಆರಾಮಾಗಿ ಮಗು ಏನ್ ಮಾಡ್ತದೆ ಇಲ್ಲಿ, ಸೊ ಕಲಿತಾ ಇದೆ ಸ್ನೇಹಿತರೆ, ನೆನ್ಪಿಟ್ಕೋರಿ, ರೈಟ್. ಸೊ ಈ ರೀತಿ 10,000 ಆಗ್ತದೆ. 10,000 ಆದ ಕೂಡಲೇ ಲಕ್ಷ ಕೋಟಿನೂ ಸಹಿತ ಬರ್ತಾ ಇದೆ, ಗಮನಿಸ್ಬೇಕು ತಾವಿದನ್ನ. ಅದನ್ನು ಬೇಕಾದ್ರೆ ಒಂದು ಉದಾಹರಣೆ ಹೇಳ್ತೇನೆ ನಿಮಗೆ. ಈ ಉದಾಹರಣೆ ನೋಡಿ, ನಮ್ದು ರೂಲ್ಸ್ ಈಗಾಗಲೇ ಗೊತ್ತಿರ್ಬೇಕು, ಯಾವ ರೀತಿ ಮಕ್ಕಳಿಗೆ ಸಂಖ್ಯೆಗಳ ಸ್ಥಾನಗಳ ಪರಿಚಯ ಓದ್ಲಿಕ್ಕೆ ಬರ್ಬೇಕನ್ನೋದ ಇದು ಹೇಳ್ತಾ ನಾವು. ಈ ಉದಾಹರಣೆ 6 ಅಥವಾ 7 ಅಥವಾ 8 ಅಂಕಿಗಳ ಇದ್ದಾಗ ಸಂಖ್ಯೆಗಳನ್ನ ಯಾವ ರೀತಿ ಓದಬೇಕು ಅನ್ನೋದನ್ನ ನಾವು ಗಮನಿಸ್ತಾ ಇದ್ದಾವೆ, ನೆನ್ಪಿಟ್ಕೋರಿ. ಮೊದಲಿಗೆ ಸ್ಥಾನ ಬೆಲೆಗಳ ಪರಿಚಯ ಇರಬೇಕು, ಹೌದಾ? ಬೆಲೆಗಳ ಪರಿಚಯ ಆದ ಕೂಡಲೇ ನೋಡ್ರಿ, ಈಗ ಉದಾಹರಣೆ ಒಂದು ಅಂಕಿ ಬರಿತಾ ಇದ್ದೇನೆ ಡೈರೆಕ್ಟ್ ಆಗಿ ನಾನು. 7 6 3 2 4 0 5 2 ಇದೊಂದು ಅಂಕಿ ಇದೆ. ಮಗು ಓದ್ ಅಂದ ಕೂಡಲೇ ಓದಂಗಿಲ್ಲ ರೀ. ಅವಾಗ ಮಗುಗ ನಾವು ಪರಿಕಲ್ಪನೆಯನ್ನ ಪರ್ಫೆಕ್ಟ್ ಆಗಿ ಮಾಡ್ಬೇಕಾಗ್ತದ. ಸೊ ಯಾವ ರೀತಿ ನೋಡ್ರಿ, ಒಂದು 7 ಇದೆ, 6 ಇದೆ, 3 ಇದೆ, 2 ಇದೆ, 4 ಇದೆ, 0 ಇದೆ, 5 ಇದೆ, 2 ಇದೆ. ನಮಗ್ ಫಸ್ಟ್ ಕಾಮ ಹಾಕೋದು ಕಲಿಸ್ಬೇಕು ನಾವು. ಬಿಡಿ 10 ನೂರಗಣ ಒಂದು ಕಾಮ, ಸಾವಿರ 10,000 ಗಣ ಕಾಮ, ಲಕ್ಷ 10 ಲಕ್ಷ ಗಣ ಕಾಮ, ರೈಟ್? ಇಷ್ಟು ಕಾಮ ಕೊಟ್ಟು ಕೊಡಲಿ ನೋಡ್ರಿ. ಇನ್ನ ಇದನ್ನ ಬರ್ಕೋತ ಬರ್ಬೇಕು ನಾವು. ಏನ್ ಬರಿಬೇಕು? ಸಿಂಪಲ್ ಇದೆ ನೋಡಿ. ಇದು ಯಾವ ಸ್ಥಾನದಾಗಿದಾವ್ರಿ? ಬಿಡಿ 10 ನೋಡ್ರಿ, ಮಾರ್ಕಿಂಗ್ ಇದೆ. ಇದು 52 ಅನ್ನೋದು ಹೇಳ್ತಾವ ನಾವು. ಇದು 0 100 ಸ್ಥಾನದಾಗ ಐತಿ. ಇದು ಯಾವ ಗುಂಪ್ರಿ? ಇದು ಸಾವಿರ ಗುಂಪ. ಇದು ಯಾವ ಗುಂಪ? ಲಕ್ಷದ ಗುಂಪ. ಇದು ಯಾವ ಗುಂಪ? ಕೋಟ್ಯದ ಗುಂಪ. ಸಪ್ರೇಟ್ ಆಗಿ ಓದ್ಕೋತ ಹೋದ್ರೆ ಮುಗಿದೋಯ್ತು. ಇದನ್ನ ಬರ್ಯಾಕ ಹಚ್ಬೇಕು ಮಗುವಿಗೆ. 7 ಕೋಟಿದ 63 ಲಕ್ಷದ ಮಾರ್ಕಿಂಗ್ ಹೆಂಗ್ ಮಾಡಿದಲ್ಲ ಅವತ್ತು ನಟ ಓದೋದು ನೋಡಿ. 7 ಕೋಟಿದ 63 ಲಕ್ಷದ 24,000 ಸೊನ್ನೆ ಅನ್ನಂಗಿಲ್ಲ, 52 ಅಂತ ಇದಾವೆ ನೋಡಿ. ಯಾವ ಬೇಕೋ ಸಂಖ್ಯೆಗಳನ್ನ ಓದ್ಬೋದ್ರಿ ನಾವ. ಸೊನ್ನೆ ಇದು ಅಂದ್ರೆ ಬಿಟ್ಟು ಬಿಡ್ಬೇಕಷ್ಟೇ ರೀ, ಹೌದಲ್ರಿ? ಸೊ ಈ ಸ್ಥಾನಗಳನ್ನ ಪರಿಚಯ ನಾವು ಮಾಡಿಕೊಡ್ಬೇಕಾದೈತಿ, ನೆನ್ಪಿಟ್ಕೋರಿ. ಈಗ ಉದಾಹರಣೆ ಮತ್ತೊಂದು ತಗೊಂಡರೆ, ಸೊ 6 8 4 3 1 0 5 6 7 ಈ ರೀತಿ ಇದೆ ತಗೋರಿ, ರೈಟ್? ಸೊ ಈ ರೀತಿ ಇದ್ದಾಗ ನೋಡ್ರಿ, ಬಿಡಿ 10 ನೂರಗಣ ಕಾಮ, ಸಾವಿರ 10,000, ಲಕ್ಷ 10 ಲಕ್ಷ, ಕೋಟಿ 10 ಕೋಟಿ, ರೈಟ್? ಸೊ ಇದು ನೋಡ್ರಿ, ಬಿಡಿ 10 ಇದೊಂದು ಗುಂಪ. ಇದು ಯಾವ ಗುಂಪು ಇದೆ ರೀ? ನೂರರ ಗುಂಪು. ಇದು ಯಾವ ಗುಂಪ? ಸಾವಿರ ಗುಂಪ. ಇದು ಯಾವ ಗುಂಪ? ಲಕ್ಷದ ಗುಂಪ. ಇದು ಯಾವ ಗುಂಪ? ಕೋಟಿ. ಕಾಮ ಕೊಡುವ ಉದ್ದೇಶ ಗುಂಪುಗಳನ್ನ ಹೊರೈಟಾಗಿ ಹೊಡಿಬೇಕನ್ನೋದು. ಹಂಗಾರ ಸಪರೇಟ್ ಆಗಿ ಓದಬೇಕು. ಇದು ಎಷ್ಟು ಎರಡು ಅಂಕಿ? 68 ಕೋಟಿದ 43 ಲಕ್ಷದ 10,500 500, ಇದು ಲಾಸ್ಟ್ 67. ನೋಡಿ, 1ರಿಂದ 100 ತನಕ ಅಥವಾ 99 ತನಕ ಅಂಕಿಗಳನ್ನ ಓದಾಕ ಬಂದು ಅಂದ್ರೆ ಮಕ್ಕಳಿಗೆ ಎಲ್ಲಾ ಸಂಖ್ಯೆಗಳನ್ನ ಓದಬಹುದ್ರಿ, ಸ್ಥಾನ ಬೆಲೆಗಳ ಪರಿಚಯ ಇದ್ರೆ ಮಾತ್ರ. ನೋಡಿ ಎಷ್ಟು ಇಂಟ್ರೆಸ್ಟ್ ಇದೆ, ಈಸಿಯಾಗಿ ನಾವೇನ್ ಮಾಡ್ಬೋದು, ಮಕ್ಕಳಿಗೆ ಈ ಒಂದು ಅಂಶವನ್ನ ನಾವೇನ್ ಮಾಡ್ಬೋದು ತಿಳಿಸ್ಲಿಕ್ಕೆ ಸಾಧ್ಯತೆ. ಹಾಗಾದ್ರೆ ಆತ್ಮೀಯರೇ, ತಾವು ಸಹಿತ ನಿಮ್ಮ ಮಕ್ಕಳಿಗೆ ನಿಮ್ಮ ಶಾಲಾ ತರಗತಿಯಲ್ಲಿರ್ತಕ್ಕಂಥ ಎಲ್ಲಾ ವಿದ್ಯಾರ್ಥಿಗಳಿಗೆ ಸೊ ಒಂದಂಕಿ ಎರಡಂಕಿ ಪರಿಚಯ ನೀವೇನಾದ್ರೂ ಪರ್ಫೆಕ್ಟ್ ಆಗಿ ಮಾಡಿದ್ದೆ ಆದ್ರೆ ಖಂಡಿತ ಮಗು ಮೂರಂಕಿ ನಾಲ್ಕಂಕಿ ಐದಂಕಿ ಸಂಖ್ಯೆಗಳನ್ನ ಸ್ಪಷ್ಟವಾಗಿ ಖಂಡಿತ ಸರಳವಾಗಿ ಪರ್ಫೆಕ್ಟ್ ಆಗಿ ಏನ್ ಮಾಡ್ತಾನೆ ಹೇಳ್ರಿ, ಓದುವಂತ ಹವ್ಯಾಸವನ್ನ ಇಟ್ಕೊಂಡಿರ್ತಾನೆ. ಸೊ ಹಾಗಾಗಿ ಅವಾಗ ಅವಾಗ ಇಂಥ ಆಕ್ಟಿವಿಟೀಸ್ಗಳನ್ನ ಮಾಡ್ತಾ ಇರಿ. ಶಾಲೆಯಲ್ಲಿ ಇರ್ತಕ್ಕಂಥ ಗಣಿತ ಕಿಟ್ಗಳನ್ನ ಬಳಸೋದ್ರ ಮೂಲಕ ನಾವೇನ್ ಮಾಡ್ಬೋದು, ಮತ್ತಷ್ಟು ಮಕ್ಕಳ ಕಲಿಕೆ ಸಂಖ್ಯಾಜ್ಞಾನವನ್ನ ಪರ್ಫೆಕ್ಟ್ ಆಗಿ ಮಾಡ್ಲಿಕ್ಕೆ ಸಾಧ್ಯತೆ. ಓಕೆ, ಮತ್ತೆ ಹೊಸ ಟ್ರಿಕ್ಸ್ ಒಂದಿಗೆ ಹೊಸ ಕಾನ್ಸೆಪ್ಟ್ ಒಂದಿಗೆ ಮತ್ತೆ ಮೀಟ್ ಆಗೋಣ. ಸ್ಟಡಿ ಮಾಡ್ತಾ ಇರಿ ಸ್ನೇಹಿತರೆ, ಅಲ್ಲಿ ತನಕ ಅಂತ ಹೇಳ್ತಾ ಒಳ್ಳೇದಾಗ್ಲಿ ಎಲ್ಲರಿಗೂ, ಶುಭ ದಿನ. Thank you, thank you one and all.